ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇಂದು ನವರಾತ್ರಿಯ ಆರನೇ ದಿನವಾದ ಇಂದು ತಾಯಿ ಕಾತ್ಯಾಯಿನಿಗೆ ನಮಿಸುತ್ತಾ ಅಂಗಳದಲ್ಲೇ ಬೆಳೆದ ಚೆಂಡು ಹೂವಿನಿಂದ ಪೂಜೆಗಾಗಿ ಹೂವನ್ನು ತೆಗೆದುಕೊಳ್ತಾ ಇದ್ದೇನೆ. ಆ ದೇವಿ ಎಲ್ಲರಿಗೂ ಆಯುರಾರೋಗ್ಯವನ್ನು ನೀಡಿ ಕಾಪಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಇಂದಿನ ಪೂಜಾ ಪೂಜೆಗೆ ನಾನು ಪುಷ್ಪಾಲಂಕಾರಕ್ಕೆ ಒಂದಷ್ಟು ಕಾತ್ಯಾಯಿನಿಗಾಗಿಯೇ ಇಂದಿನ ಪೂಜೆಗಾಗಿಯೇ ಒಂದಷ್ಟು ಹೂಗಳನ್ನು ಎತ್ತಿಟ್ಟಿದ್ದೆ. ಅದನ್ನು ಪುಷ್ಪಾಲಂಕಾರಕ್ಕೆ ಬಳಸ್ಕೊತಿದ್ದೇನೆ. ಇದು ಚೆಂಡು ಹೂವಿನ ಮೇಲಿನ ಹೂವು ದಳಗಳನ್ನು ಮಾತ್ರ ಕತ್ತರಿಸಿಟ್ಕೊಡ್ತಾ ಇದ್ದೀನಿ. ಕಪ್ಪು ದಳಗಳು ಕಷ್ಟ ಆಗುತ್ತೆ, ಅದನ್ನು ಅದಷ್ಟು ಚಂದವಾಗಿ ಅಲಂಕಾರಕ್ಕೆ ಕಂಡುಬರೋಲ್ಲ. ಹಾಗಾಗಿ ಅದನ್ನು ಪ್ರತ್ಯೇಕವಾಗಿ ಆಗುವ ಹಾಗೆ ಕತ್ತರಿಸ್ಕೊಂಡೆ. ಹಾಗೆ ಗುಲಾಬಿ ದಳಗಳು ತುಂಬ ಪಟಲಗಳು ದೊಡ್ಡದಾಗಿದ್ವು, ಅದನ್ನು ಕೂಡ ಅಲಂಕಾರಕ್ಕೆ ಅಂಗಳದಲ್ಲೇ ಇದ್ದಂತಹ ಬಾಳೆ ಎಲೆಯನ್ನು ವೃತ್ತಾಕಾರಕ್ಕೆ ಕತ್ತರಿಸಿ ಗುಲಾಬಿ ದಳಗಳನ್ನು ಸುತ್ತಲೂ ಬರುವಂತೆ ಅಲಂಕರಿಸಿ, ನಂತರ ಕತ್ತರಿಸಿಟ್ಟಂತಹ ಚೆಂಡು ಹೂವಿನ ಪಟಲಗಳನ್ನು ಜೋಡಿಸಿ ಮಧ್ಯದಲ್ಲಿ ಶಂಖಪುಷ್ಪಗಳನ್ನು ಇಟ್ಟು, ಅಂದರೆ ಅಂಗಳದಲ್ಲೇ ಇದ್ದಂತಹ ತಾಜಾ ಹೂಗಳನ್ನು ಇಂದಿನ ಪುಷ್ಪಾಲಂಕಾರಕ್ಕೆ ಬಳಸ್ಕೊಂಡಿದ್ದೆ ಬಳಸ್ಕೊಂಡಿದ್ದೇನೆ. ಇದಾಗಿತ್ತು. ಈ ಮೂಲಕ ದೇವಿಯನ್ನು ನಾನು ಸ್ತುತಿಸುತ್ತಾ ಈ ಪುಷ್ಪಾಲಂಕಾರನ ಕಾತ್ಯಾಯಿನಿ ದೇವಿಗೆ ಸಮರ್ಪಿಸ್ತಾ ಇದ್ದೇನೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರುವೆ ನಿಮಗಾಗಿ. ಧನ್ಯವಾದಗಳು.